ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Amit Shah Modi big operation success ಆಗಿದೆ. Vote chori vote chori ಅಂತ ಮುಗಿ ಬಿದ್ದಿರೋ ಹೊತ್ತಲ್ಲಿ ಈಗ Rahul Gandhi ಅವರು ಇದಕ್ಕೇನು ಉತ್ತರ ಕೊಡ್ತಾರೆ? ಬಿಹಾರದ ವೋಟರ್ ಲಿಸ್ಟಲ್ಲಿ ಸಿಕ್ಕಾಕೊಂಡಿರೋದು ಯಾರು ಗೊತ್ತಾ? ನಮ್ಮ ಶತ್ರು ರಾಷ್ಟ್ರದ ಪಾಕಿಸ್ತಾನದ ಜನರ ಹೆಸರುಗಳು ಈಗ ರಿವೀಲ್ ಆಗಿದ್ದು, ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದ್ರ ಸುತ್ತಾನೆ ಅಲ್ವಾ ಚರ್ಚೆ ನಡೀತಿರೋದು. ಏನೇನಿತ್ತು ಗೊತ್ತಾ, ಪಾಕಿಸ್ತಾನದ ಪ್ರಜೆಗಳು ಬಂದು ಇಲ್ಲಿ ಮಾಡಿದ್ದೇನು ಅನ್ನೋದನ್ನ ಗೃಹ ಇಲಾಖೆ, ಅಮಿತ್ ಶಾ ಅವರ ಗೃಹ ಇಲಾಖೆ ಈಗ ರಿವೀಲ್ ಮಾಡಿದ್ದು ಬಹಳ ಮಹತ್ವದ ಬೆಳವಣಿಗೆ. SIR ಸುತ್ತ ಸಿಕ್ಕಾಪಟ್ಟೆ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಬಿಹಾರದಲ್ಲಿ ನಿಂತು ನರೇಂದ್ರ Modi ಅವರು ಗುಡುಗಿದ್ರು. ಏನಂತ? SIR, ಈ ಮತದಾರರ ಪಟ್ಟಿ ಪರಿಷ್ಕರಣೆ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಕೆಲವರು. ಯಾಕಂದ್ರೆ ಓಲೈಕೆ ಮಾಡ್ಕೊಂಡು ಬರೋದಕ್ಕೆ, ನುಸುಳುಕೋರರನ್ನ ತಮ್ಮ ಮತದಾರರನ್ನಾಗಿ ಮಾಡಿಕೊಂಡು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವರ ಓಲೈಕೆಯ ಹೋರಾಟ ಅಷ್ಟೇ ಇದು. ಆದ್ರೆ ನೆನಪಿಟ್ಕೊಳ್ಳಿ, ಬಿಹಾರದಲ್ಲಿ ನಡೆದಿದೆಯಲ್ವಾ, ಈಗ ಇಡೀ ದೇಶದಲ್ಲಾಗತ್ತೆ. ಇಡೀ ದೇಶದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಆಗತ್ತೆ, ಬರೆದಿಟ್ಕೊಳ್ಳಿ ಅನ್ನುವಂಥ ಓಪನ್ ಚಾಲೆಂಜ್ ಹಾಕಿದ್ರು. ಬರೀ ಒಂದು ರಾಜ್ಯದಲ್ಲಲ್ಲ, ಈಗ ಎಲ್ಲ ಕಡೆಗೂ ಆ ಪ್ರಕ್ರಿಯೆ ಆಗತ್ತೆ ಅನ್ನುವಂಥ ಓಪನ್ ಚಾಲೆಂಜ್ ಹಾಕಿದ್ರು. ಅಷ್ಟೇ ಅಲ್ಲ, ಮೊನ್ನೆ ಅಷ್ಟೇ ಮಸೂದೆ ಮಂಡನೆ ಆಯ್ತಲ್ಲ, ಈ ಶಿಕ್ಷೆ ಕೊಡೋದು CM, PM ಮತ್ತು ಸಚಿವರು ಸಸ್ಪೆನ್ಷನ್ನು, 30 ದಿನಕ್ಕಿಂತ ಜಾಸ್ತಿ ಜೈಲು ಆದರೆ ಕುರ್ಚಿ ಬಿಡಬೇಕಾಗತ್ತೆ, 5 ವರ್ಷಕ್ಕೆ ಮಿಗಿಲಾದಂಥ ಶಿಕ್ಷೆಗೆ ಒಳಪಡುವ ಕೇಸ್ ಆಗಿದ್ರೆ. ಈ ಕೇಸ್ ಸಂಬಂಧಪಟ್ಟಂತೆ ಇವ್ರಿಗೆ ಯಾಕೆ ಆಕ್ರೋಶ? ಪ್ರಜಾಪ್ರಭುತ್ವದಲ್ಲಿ ನ್ಯಾಯವನ್ನ ಎತ್ತಿ ಹಿಡಿಯುವ ಈ ಕೆಲಸ, ಆಳುವ ವರ್ಗ ಒಂದು ನಿಯತ್ತಿನ ಬದುಕಬೇಕು ಪಾರದರ್ಶಕವಾಗಿ ಅನ್ನೋದಕ್ಕೆ ಮಾಡ್ಕೊಡ್ತಿರೋ ಅವಕಾಶಕ್ಕೆ ಇವ್ರದ್ದು ಯಾಕೆ ವಿರೋಧ ಅಂತೆಲ್ಲ ಗುಡುಗಿದ್ರು. ಸೊ ಈ ಮತದಾರರ ಪಟ್ಟಿಯಲ್ಲಿ ಹೊರಗಡೆ ಅವರು ಬಂದವರು ಯಾರಿದ್ದಾರೋ ಹಕ್ಕು ಚಲಾಯಿಸೋಕೆ ಮತ್ತೊಂದು ದೇಶದ ಪ್ರಜೆಗಳು ಬಂದು ಇಲ್ಲಿ ಓಟು ಒತ್ತಕ್ಕೆ ಇನ್ನು ಮುಂದೆ ಅವಕಾಶ ಮಾಡಿಕೊಡಲ್ಲ ಅಂತ ಘರ್ಜಿಸಿದ್ರು ಈ ದೇಶದ ಪ್ರಧಾನಿ Modi. ಇನ್ನು ಮುಂದೆ ಒಂದೇ ಒಂದು ಓಟು ಕೂಡ ಈ ಅಕ್ರಮ ವಲಸಿಗರಿಂದ ಆಗಲ್ಲ ನಮ್ಮ ದೇಶದಲ್ಲಿ ಅಂತ ಶಪಥಗೈದ್ರು. ಅದರ ಮರುದಿನವೇ ಒಂದು ಸುದ್ದಿ ಸಿಡಿದಿದೆ ನೋಡಿ. ಏನದು ಅಂತ ಕೇಳಿದ್ರೆ, ಬಿಹಾರದಲ್ಲಿ SIR ಪ್ರಕ್ರಿಯೆಯಲ್ಲಿ ಈ ಮತದಾರ ಪಟ್ಟಿ ಪರಿಷ್ಕರಣೆ ಸಂದರ್ಭದಲ್ಲಿ ಬಹಳ ದೊಡ್ಡ ವಿಚಾರವೊಂದು ಈಗ ಬೆಳಕಿಗೆ ಬಂದಿದೆ. ಹೋಮ್ ಮಿನಿಸ್ಟ್ರಿನೇ, ಗೃಹ ಸಚಿವಾಲಯನೇ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಸತ್ಯವನ್ನ ಹೊರಗೆಳೆದಿದೆ. ಏನದು ಅಂತ ಕೇಳಿದ್ರೆ, ಪಾಕಿಸ್ತಾನಿ ಪ್ರಜೆಗಳು ವೋಟರ್ ಲಿಸ್ಟ್ ಅಲ್ಲಿ ಇರೋದು ಖಚಿತವಾಗಿದೆ. ಅದು ಅವ್ರ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ, ವೋಟರ್ ID ಇದೆ, ಆಧಾರ್ ಕಾರ್ಡ್ ಇದೆ. Election commission ಯಾವ 11 ಡಾಕ್ಯುಮೆಂಟ್ಗಳನ್ನು ಒದಗಿಸಿ ಅವರ ಹಕ್ಕನ್ನ ಪಡ್ಕೊಳ್ಬಹುದು ಅಂತ ಹೇಳಿದೆಯಲ್ವಾ, 11ರೊಳಗೆ ಯಾವುದಾದ್ರೂ. ಮತ್ತೆ Supreme court ಆಧಾರ್ ಕಾರ್ಡ್ ಅನ್ನು ಕನ್ಸಿಡರ್ ಮಾಡಿ ಅಂತ ನಿನ್ನೆ ಅಷ್ಟೇ ಆದೇಶಿಸಿದೆ.
ಅವರು ಈಗ ಅಕಸ್ಮಾತ್ ಹೆಸರು ಡಿಲೀಟ್ ಆಗಿದೆ ಅನ್ಕೊಳ್ಳಿ, 65 ಲಕ್ಷ ಹೆಸರನ್ನ ಡ್ರಾಪ್ ಮಾಡಿದೆಯಲ್ವಾ, ಅಕ್ರಮ, ಇಲ್ಲ ಸತ್ತೋಗಿದ್ದಾರೆ, ಇಲ್ಲ ಶಿಫ್ಟ್ ಆಗಿದ್ದಾರೆ, ಬೇರೆ ಬೇರೆ ಕಾರಣದಿಂದ 65 ಲಕ್ಷ ಹೆಸರು ಡ್ರಾಪ್ ಆಗಿದೆಯಲ್ಲ, ಅವರು ಅಬ್ಜೆಕ್ಷನ್ ಸಲ್ಲಿಸಬಹುದು. ಅಬ್ಜೆಕ್ಷನ್ ಸಲ್ಲಿಸುವಾಗ ನನ್ನ ಹತ್ರ ಈ ಕ್ಷೇತ್ರದ ಮತದಾರ ಅನ್ನೋದಕ್ಕೆ ಈ ಐಡೆಂಟಿಟಿ ಪ್ರೂಫ್ ಇದೆ ಅಂತ ಕೊಡಬೇಕು. ಆ ಪ್ರೂಫ್ ಆಗಿ ಆಧಾರ್ ಕಾರ್ಡನ್ನು ಕನ್ಸಿಡರ್ ಮಾಡಿ ಅಂತ ಹೇಳಾಗಿದೆ. ಬಟ್ electioncommission ವಾದ ಮಾಡಿರೋದೇನು ಕೋರ್ಟಲ್ಲಿ, electioncommission ಹೇಳಿರೋದು ಆಧಾರ್ ಕಾರ್ಡ್ ಒಂದು ಐಡೆಂಟಿಟಿ ಆಗತ್ತೆ, ಆದರೆ ಅವರು ಈ ದೇಶದ ನಾಗರಿಕರು ಅಂತ ಸಾಬೀತು ಮಾಡೋದಕ್ಕೆ ಅದೊಂದು ಡಾಕ್ಯುಮೆಂಟ್ ಸಾಲಲ್ಲ ಅನ್ನೋ ರೀತಿಯಲ್ಲಿ ಹೇಳಿತ್ತು, ಅದರ ವಾದವನ್ನು ಮಂಡಿಸಿತ್ತು. ಈಗ ನೋಡಿ, ಈ ಪಾಕಿಸ್ತಾನ ಪ್ರಜೆಗಳ ಕೈಯಲ್ಲಿ ಆಧಾರ್ ಕಾರ್ಡು ಇದೆ, ವೋಟರ್ ಐಡಿನೂ ಇದೆ. ಬಹುಶಃ ಇದು Supreme court ಲ್ಲಿ ಈ ವಿಷಯ ಕೂಡ ಚರ್ಚೆಗೆ ಒಳಪಡಬಹುದು ಅಂತ ಅನಿಸತ್ತೆ. ಆಧಾರ್ ಕಾರ್ಡನ್ನು ಕನ್ಸಿಡರ್ ಮಾಡಿದ್ರೆ ಏನೇನಾಗೋ ಸಾಧ್ಯತೆ ಇದೆ ಅನ್ನೋದು ಎಲೆಕ್ಷನ್ ಕಮಿಷನ್ನ ವಾದವಾಗಿತ್ತು. ಈ ಪ್ರಕರಣಗಳ ಆಧಾರದಲ್ಲಿ, ಎಕ್ಸಾಂಪಲ್ ಆಧಾರದಲ್ಲಿ ಬಹುಶಃ Supreme court ಲ್ಲಿ ವಾದ ಮಾಡಬಹುದೇನೋ, EC ನೋಡಬೇಕು. ಎಷ್ಟು ಶಾಕಿಂಗ್ ಇದೆ ಅಂದ್ರೆ, ಇವರು ಬಂದಿದ್ಯಾವಾಗ ನೋಡಿ, 3 ತಿಂಗಳು ವೀಸಾದಲ್ಲಿ ಬಂದವರು ಇವರು. ಆಗಸ್ಟ್ 11ರಲ್ಲಿ ಹೋಮ್ ಮಿನಿಸ್ಟ್ರಿ ಲೆಟರು ಇದನ್ನೆಲ್ಲ ರಿವೀಲ್ ಮಾಡಿದೆ, ಇನ್ವೆಸ್ಟಿಗೇಷನ್ ಮಾಡಿ ಇದನ್ನೆಲ್ಲ ಹೊರಗಡೆ ಇಟ್ಟಿದ್ದಾರೆ. 3 ತಿಂಗಳು ವೀಸಾದಲ್ಲಿ 1956ರಲ್ಲಿ ಬಂದಿರೋದು. ಅದು ಎಕ್ಸ್ಪೈರ್ ಆಗಿ ಎಷ್ಟು ವರ್ಷ ಆಯಿತು? 1956ರಲ್ಲಿ ಬಂದಿರೋದು ಇವರು. ಅವ್ರದ್ದು ಯಾವ ಜನರೇಷನ್ಗಳು ಬದುಕ್ತಿದ್ದಾವೆ ಅಂದ್ರೆ ತಲೆ ತಲೆಮಾರುಗಳು ಬದುಕ್ತಿದ್ದಾವೆ ಭಾರತದಲ್ಲಿ. ಪಾಕಿಸ್ತಾನದವರು, ಬಾಂಗ್ಲಾದೇಶದವರು, ಇನ್ನೊಬ್ರು ಬಂದು ಅವ್ರ ಮಕ್ಕಳು ಮೊಮ್ಮಕ್ಕಳು ಅಂದ್ಕೊಂಡು ಇಲ್ಲಿ ವಂಶವೃಕ್ಷವನ್ನೇ ಬೆಳೆಸ್ಕೊಂಡು ವೋಟರ್ ಐಡಿಲೂ ಹೆಸರಿಟ್ಕೊಂಡು, ಒಂದು ವೋಟರ್ ಲಿಸ್ಟಲ್ಲಿ ಹೆಸರಿಟ್ಕೊಂಡು, ಆಧಾರ್ ಕಾರ್ಡನ್ನು ತಗೊಂಡು ಎಷ್ಟು ಚೆನ್ನಾಗಿ ಬದುಕ್ತಿದ್ದಾರೆ ನೋಡಿ. ದೇಶದ ಎಲ್ಲ ಸವಲತ್ತುಗಳನ್ನು ಬಾಚಿಕೊಂಡು. Bhikanpur Gumti number 3 tank lane, ಈ police station, Ishaq Chak police station limit ಅಲ್ಲಿ ಬರುವಂತಹ ಬಗಾಲ್ಪುರ್ ಸಿಟಿಯಲ್ಲಿ ಈ ಪಾಕಿಸ್ತಾನಿ ಮಹಿಳೆಯ ಸಂಪೂರ್ಣ ಬ್ಯಾಕ್ಗ್ರೌಂಡ್ ಎಲ್ಲ ಈಗ ರಿವೀಲ್ ಆಗಿದೆ. ಹೋಮ್ ಮಿನಿಸ್ಟ್ರಿ ಇನ್ವೆಸ್ಟಿಗೇಷನ್ಗೆ ಇಳಿದಿದೆ. SIR ಮಾಡುವಾಗ ಒಂದಷ್ಟು ಡೌಟ್ಸ್ ಬಂದಿದೆಯಲ್ವಾ, ಇನ್ವೆಸ್ಟಿಗೇಷನ್ಗೆ ಇಳಿದಾಗ ಇದೆಲ್ಲವೂ ಕ್ಲಿಯರ್ ಆಗಿದೆ, ಯಾವ ರೀತಿ ಆಕೆ ಸಂಚು ಮಾಡಿ ಇಲ್ಲಿದ್ದಾಳೆ ಅಂತ. ಇನ್ನೊಬ್ಳು 3 ವರ್ಷದ ವೀಸಾ ಮೇಲೆ ಬಂದವಳು, ಅವಳು ಕೂಡ ಬಂದವಳು ಹೋಗ್ಲೇ ಇಲ್ಲ. ಒಬ್ಬ ಪಾಕಿಸ್ತಾನಿ ಮನುಷ್ಯ, ಆತ ಕೂಡ 2 ವರ್ಷದ ವೀಸಾ ಮೇಲೆ ಬಂದವನು, ಆತನೂ ಹೋಗ್ಲಿಲ್ಲ. ಆಧಾರ್ ಕಾರ್ಡು ಎಲ್ಲ ಇದೆ ಅವ್ರ ಹತ್ರ, ಆಧಾರ್ ಕಾರ್ಡು, ವೋಟರ್ ಲಿಸ್ಟಲ್ಲಿ ಹೆಸರಿದೆ. ವರ್ಷಾನು ವರ್ಷಗಳಿಂದ ಅವರ ಮಕ್ಕಳು, ಫ್ಯಾಮಿಲಿಯವರು ಎಲ್ಲ ತಿಂದುಕೊಂಡು ಉಂಡುಕೊಂಡು ದಷ್ಟಪುಷ್ಟವಾಗಿ ಬೆಳೆತಿದ್ದಾರೆ. ಭಾರತದ ಸೌಲಭ್ಯಗಳನ್ನ, ಭಾರತದ ನಾಗರಿಕರಿಗಿರುವಂತಹ ಸೌಲಭ್ಯಗಳನ್ನ ಇವರು ಆಧಾರ್ ಕಾರ್ಡ್ ಬಳಸ್ಕೊಂಡು ತಗೊಂಡು ತಿಂದು ತೇಗ್ತಿದ್ದಾರೆ. ಒಂದು ಎಕ್ಸಾಂಪಲ್ ನೋಡಿದ್ವಿ ನಾವು, ಎಲೆಕ್ಷನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಸದ್ದಾಗಿತ್ತು. ಬಂದಿರುವಂತಹ ಕೆಲವೇ ಕೆಲವು ಪಾಕಿಸ್ತಾನದ ಮಹಿಳೆಯರು ಈಗ ಅವರ ಒಂದು ಕಮ್ಯುನಿಟಿನೇ ಬಿಲ್ಡ್ ಆಗ್ಬಿಟ್ಟಿದೆ. ಎಷ್ಟೆಷ್ಟು ಸಂಖ್ಯೆಯಲ್ಲಿ 10 ಜನ ಮಹಿಳೆಯರು ಬಂದ್ರೆ ಅವರು ಒಂದು ದೊಡ್ಡ ಕಮ್ಯುನಿಟಿನೇ ಬಿಲ್ಡ್ ಮಾಡಿ ಅವರದ್ದೇ ದೇಶ ಅನ್ನೋಕ್ಕೂ ಹೇಸಲ್ಲ. ಆಮೇಲೆ ಈಗ ಬಾಂಗ್ಲಾದೇಶ ಹೇಳಲ್ವಾ ನಮ್ಮದೇ ಇದು, ಅಲ್ಲಿ ಪಶ್ಚಿಮ ಬಂಗಾಳ ಆ ಕಡೆ ನಾರ್ತ್ ಈಸ್ಟ್ ಎಲ್ಲ ನಮ್ಮದೇ ಅನ್ನಲ್ವಾ.
ಅಂತಹ ಪರಿಸ್ಥಿತಿ ಮುಂದೆ ನಾವು ಇದೇ ರೀತಿ ಬಿಡ್ತಾ ಹೋದ್ರೆ ಬರುತ್ತೆ. ಯಾಕೆ SIR ಇವತ್ತು ಇಂಪಾರ್ಟೆಂಟು, ಯಾಕೆ CAA NRC very very important ಅಂದ್ರೆ ಇದಕ್ಕೇನೆ. ಈಗ ಯಾಕೆ ವಿಪಕ್ಷಗಳು ಇದನ್ನು ವಿರೋಧಿಸಬೇಕು? ಹಾಗಾದ್ರೆ ಕಂಡ ಕಂಡ ದೇಶದ ಜನರೆಲ್ಲ ಬಂದು ನಮ್ಮ ದೇಶದಲ್ಲಿ ತಿಂದು ತೇಗಬೇಕಾ? ಇದನ್ನೇ ಆಡಳಿತ ಪಕ್ಷ ಪ್ರಶ್ನೆ ಮಾಡ್ಕೊಂಡು ಬಂದಿದ್ದು. ಈಗ ಕೋರ್ಟೇ ಈ ಪ್ರಕ್ರಿಯೆಯನ್ನ ಪ್ರೋತ್ಸಾಹಿಸಿದೆ, ಸರಿ ಇದೆ, ಬಟ್ ಪಬ್ಲಿಷ್ ಮಾಡಿ, ಅವ್ರ ಡಾಕ್ಯುಮೆಂಟ್ಸ್ ಕನ್ಸಿಡರ್ ಮಾಡಿ, ಆಧಾರ್ ಕಾರ್ಡನ್ನು ಕನ್ಸಿಡರ್ ಮಾಡಿ ಅಂತ Supreme court ಹೇಳಿದೆ. ಬಟ್ ಈಗ ನೋಡಿ ಈ ತರ ಆಧಾರ್ ಕಾರ್ಡನ್ನು ಪಡ್ಕೊಂಡು ಬಿಟ್ಟಿದ್ದಾರೆ ಎಷ್ಟೋ ಜನ ಅಂತಾರೆ ವಾದ ಮಂಡಿಸಬಹುದು, ಎಕ್ಸಾಂಪಲ್ಸ್ ಸಮೇತ ನೋಡ್ಬೇಕು, ಅದೇನಾಗತ್ತೆ ಅನ್ನೋದನ್ನ ನೋಡ್ಬೇಕು. ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಿ ಅವರನ್ನ ನಮ್ಮ ದೇಶದ ಅಥವಾ ಈ ಕ್ಷೇತ್ರದ ವೋಟರ್ಸ್ ಅಂತ ಮಾಡೋಕ್ಕಾಗಲ್ಲ ಅನ್ನೋದು ECಯ ವಾದ. ಅದು ಯಾವ ಎಲ್ಲಿಗೆ ಹೋಗಿ ತಲುಪತ್ತೆ ಕೋರ್ಟಲ್ಲಿ ಅನ್ನೋದನ್ನ ಗಮನಿಸಬೇಕು. ಸದ್ಯದ ಬೆಳವಣಿಗೆ ಹೇಳಿದ್ದೀವಿ. ಈಗ ಬಹಳ ಆಘಾತಕಾರಿಯಾಗಿದೆ ಇದು. ಬಿಹಾರದ ವೋಟರ್ ಲಿಸ್ಟಲ್ಲಿ ದಶಕ ದಶಕಗಳಿಂದ ಪಾಕಿಸ್ತಾನದವ್ರು ವೋಟ್ ಹಾಕೊಂಡು ಬರ್ತಾ ಇದ್ದಾರ್ರಿ. ಇಷ್ಟು ವರ್ಷ ಏನ್ ನಡೀತಿತ್ತು ಹಾಗಾದ್ರೆ? ಈ ತರ ಹುಡ್ಕೋಕ್ ಹೋದ್ರೆ ಪಶ್ಚಿಮ ಬಂಗಾಳದಲ್ಲೆಲ್ಲ ಸಿಕ್ಕಾಪಟ್ಟೆ ಇದ್ದಾರೆ ಬಾಂಗ್ಲಾ ಅವರು ಇವರು ಅಂತ ರೋಹಿಂಗ್ಯಾಗಳು, ಎಷ್ಟೆಷ್ಟು ರಾಜ್ಯಗಳ ಕಥೆಗಳನ್ನು ಕೇಳಿದ್ದೀವಲ್ವಾ. ಈಗ ಅದೆಲ್ಲ ಗುಡಿಸು ಬಿಸಾಕ್ತೀವಿ ಅಂತ ಶಪಥ ಮಾಡಿರೋದು ಬಿಹಾರದಲ್ಲೇ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ ಟೈಮಲ್ಲಿ ಶುರು ಆಗ್ಬಿಡ್ತಲ್ವಾ, ಬಾಂಗ್ಲಾದವ್ರನ್ನ JCBಯಲ್ಲಿ ಕಿತ್ತು ಕಿತ್ತು ಬಿಸಾಕಕ್ ಶುರು ಮಾಡಿದೆ ಭಾರತ. ಸಿಕ್ಕಿದ್ದೇ ಸರಿಯಾದ ಸಮಯ. ಬೇರೆ ಟೈಮಲ್ಲಾದ್ರೆ ಒಂದು ಸಮುದಾಯ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಕೆಲವರು ರೊಚ್ಚಿಗೆ ಹೇಳ್ತಿದ್ರು, ಅವ್ರ ಪರವಾಗಿ ನಿಂತವರು. ಮತ್ತೊಬ್ರು ಆಧಾರ್ ಕಾರ್ಡ್ ಅವ್ರಿಗೆ ಯಾರು ಮಾಡಿಸ್ಕೊಟ್ಟಿದ್ದಾರೆ ಕರ್ಮಕಾಂಡ ಗೊತ್ತಿಲ್ಲ. ಆದ್ರೆ ಒಂದು ಕಾಲೋನಿ ಕಾಲೋನಿನೇ ಕಿತ್ತು ಬಿಸಾಕ್ತು ಭಾರತ ಆಪರೇಷನ್ ಸಿಂಧೂರ ಟೈಮಲ್ಲಿ. ಯಾಕಂದ್ರೆ ಯಾರು ತುಟಿಕ್ ಪಿಟಿಕ್ ಆಗಲ್ಲ ಹೇಳೋಂಗಿಲ್ಲ. ಪಹಲ್ಗಾಮ್ ದಾಳಿ ನೋಡಿದವ್ರು ನಮ್ಮವ್ರನ್ನ ಭೀಕರವಾಗಿ ಯಾವ ರೀತಿ ಕೊಂದಿದ್ದಾರೆ ಅಂತ ನೋಡಿದವ್ರು ಯಾರಾದ್ರೂ ಈ ವಿದೇಶಿ ಪ್ರಜೆಗಳನ್ನು ರಕ್ಷಿಸಿ ಅಂತ ಹೇಳಕ್ಕಾಗತ್ತಾ? ತುಟಿಕ್ ಪಿಟಿಕ್ ಅನ್ಲಿಲ್ಲ ಯಾರೂ ಕೂಡ. ಭರ್ಜರಿ ಕಾರ್ಯಾಚರಣೆ, ಕಂಡು ಕೇಳರಿಯದ ಕಾರ್ಯಾಚರಣೆ ನಡೀತು ಇತಿಹಾಸದಲ್ಲೇ. ಈಗ ನೋಡಿ, ನಿನ್ನೆ ಶಪಥ ಮಾಡಿದ್ದಾರೆ Modi, ಒಬ್ಬರೇ ಒಬ್ರು ಕೂಡ ಈ ನೆಲದಲ್ಲಿ ವೋಟ್ ಹಾಕೋದಿಕ್ಕೆ ಇನ್ನು ಬಿಡಲ್ಲ ಅಕ್ರಮವಾಗಿ ನುಸುಳಿದವರನ್ನ ಅಂತ. ಆ ಕಾರ್ಯಾಚರಣೆ ಗೃಹ ಸಚಿವಾಲಯದಿಂದ ಅಮಿತ್ ಶಾ ಅವರಿಂದ ಶುರುವಾಗೇ ಬಿಟ್ಟಿದೆ. ಇದರ ಮೊದಲ ಸ್ಟೆಪ್ ಈಗ ಬಿಹಾರದಲ್ಲಿ ಸ್ಫೋಟಕ ವಿಚಾರ ತೆರೆದುಕೊಂಡಿರೋದು. ಹಾಗಾದ್ರೆ ಇದಕ್ಕೇನಂತಾರೆ? SIR ಎಷ್ಟು ಇಂಪಾರ್ಟೆಂಟು, ಅದರಿಂದ ಏನ್ ತೆರೆದುಕೊಳ್ತು, ಹೋಮ್ ಮಿನಿಸ್ಟರ್ ಅದ್ರ ಸುತ್ತ ಏನ್ ಮಾಡ್ತಿದೆ ಎಲ್ಲ ಗಮನಿಸ್ತಾ ಇದ್ದೀವಿ. ಈಗೇನ್ ಹೇಳ್ತಾರೆ? ಮತದಾರರ ಪಟ್ಟಿ ಪರಿಷ್ಕರಣೆ ಬೇಕಾ ಬೇಡವಾ? ಹಾಗಾದ್ರೆ ಉತ್ತರ ಸಿಗಬೇಕಾಗಿದೆ ವಿರೋಧಿಸ್ತಿರೋರಿಂದ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.